ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಪ್ರತಿದಿನ ತರುವಂಥ ಹೊಸ ವಿಚಾರ, ಇವತ್ತು ಕೂಡ ಒಂದು ಹೊಸ ವಿಚಾರವನ್ನು ನಿಮ್ಮ ಮುಂದೆ ನಾನು ತಂದಿದ್ದೇನೆ. ಸುಳ್ಯಕ್ಕೆ ಬ್ರಹ್ಮರಥ ಬಂದಿರೋದು ನಿಮಗೆಲ್ಲರಿಗೂ ಗೊತ್ತು. ಅದ್ದೂರಿ ಮೆರವಣಿಗೆಯಿಂದ ಬಂತು, ಕೋಟೇಶ್ವರದಿಂದ ಬಂತು. ಶಿಲ್ಪಿಗಳು ರಾಜಗೋಪಾಲಾಚಾರ್ಯ ಅವರ ತಂಡ ಬಹಳ ಅದ್ಭುತವಾಗಿ ಈ ಒಂದು ರಥವನ್ನು ತಂದುಕೊಟ್ರು. ಈ ರಥವನ್ನು ತಂದಿದ್ದು ಕುರುಂಜಿ ಕುಟುಂಬ, ಡಾಕ್ಟರ್ KV Chidananda ಮತ್ತು ಮನೆಯವರ ಒಂದು ದೊಡ್ಡ ಕೊಡುಗೆ. ಆ ಕೊಡುಗೆಯನ್ನು ನಾವು ಸ್ಮರಿಸಬೇಕು. ಅಂತಹ ಕ್ಷಣದಲ್ಲಿ ನಾನೊಂದು ವಿಶೇಷ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾವು ಯಾರೇ ಗೆಸ್ಟ್ಗಳನ್ನು ನಾನು ಕರ್ಕೊಂಡು ಬಂದರೂ ಕೂಡ ಏನೋ ಒಂದು ವಿಚಾರ ಇರುತ್ತೆ. ನೋಡಿ ಅವ್ರು ಏನು ವಿಚಾರ ಅನ್ನೋದನ್ನು ಹೇಳ್ತೀನಿ, ಯಾರು ಅಂತ. ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ, ಬನ್ನಿ ಬನ್ನಿ, ಸ್ವಾಗತ.
ಹೇಗಿದ್ದೀರಿ madam?
ಚೆನ್ನಾಗಿದೆ, ಬನ್ನಿ. ಮೊದಲನೇ ಬಾರಿ ಬರ್ತಾ ಇದ್ದೀರಾ ನಮ್ಮ ಮನೆಗೆ, ಬನ್ನಿ ಕೂತ್ಕೊಳ್ಳಿ.
Thank you, thank you madam, thank you, thank you so much. ನೀವು ಹಿರಿಯರು, ನಿಮ್ಮೊಂದು ಆಶೀರ್ವಾದ ಕೂಡ ನಮಗೆ ಬೇಕು.
ಅಯ್ಯೋ ಬೇಡಿ ಬೇಡಿ, ನಾವು
Thank you madam. ಇವತ್ತು ನಾನು ಪರಿಚಯಿಸ್ತಿರುವಂತಹ ಗೆಸ್ಟ್ ಯಾರು ಅನ್ನೋದನ್ನು ನಿಮಗೆ ಹೇಳ್ತೇನೆ ಅಂತ ಹೇಳಿದೆ.
ಹಾಂ,
ಶೀಲಾ ಜಿ ನಾಯ್ಕ್ ಅವರು. ಹಾಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದಷ್ಟು ವಿದ್ಯಾರ್ಥಿಗಳನ್ನು ಕೂಡ ರೆಡಿ ಮಾಡಿದ್ದಾರೆ. ಜೊತೆಗೆ ಹವ್ಯಾಸಗಳನ್ನು ಬರಹ ರೂಪದಲ್ಲಿ ಕೂಡ ಆವಾಗವಾಗ ಬರಿತಾ ಇರ್ತಾರೆ. ಇವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅವರ ಮನೆಯಲ್ಲೇ ಇವತ್ತು, ಅವರ ಫ್ಲ್ಯಾಟಲ್ಲೇ ನಾವು ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ.
ಸಂತೋಷ ಸಂತೋಷ.
ಶೀಲಾಜಿ ನಾಯ್ಕ್ ಅವರನ್ನು ಯಾಕೆ ಸಂದರ್ಶನ ಮಾಡ್ತಾ ಇದ್ದೀನಿ ಅಂದರೆ, ಬ್ರಹ್ಮರಥಕ್ಕೂ ಶೀಲಾಜಿ ನಾಯ್ಕ್ ಅವರು ಇವತ್ತಿನ ಸಂದರ್ಶನಕ್ಕೂ ಏನು ವಿಶೇಷತೆ ಅಂತ ಕೇಳ್ಬೋದು. ಬ್ರಹ್ಮರಥವನ್ನು ಕೊಟ್ಟಿರೋದು ಕುರುಂಜಿ ಕುಟುಂಬ, ಡಾಕ್ಟರ್ KV Chidananda ಅವರು ಮತ್ತು ಮನೆಯವರು. ಬಹಳ ಸಂತೋಷವಾಗುತ್ತೆ, ಸುಳ್ಯಕ್ಕೆ ಇಷ್ಟೊಂದು ದೊಡ್ಡ ರಥವನ್ನು ಕೊಟ್ಟು ಸುಳ್ಯದ ಪಾಲಿಗೆ ಅವಿಸ್ಮರಣೀಯ ಕ್ಷಣಗಳನ್ನು ಕಟ್ಟಿಕೊಟ್ಟಿದ್ದಾರೆ, ಇತಿಹಾಸವನ್ನು ಕಟ್ಟಿಕೊಟ್ಟಿದ್ದಾರೆ. ಅಂತಹ ಮೇರು ವ್ಯಕ್ತಿತ್ವದ ಡಾಕ್ಟರ್ KV Chidananda ಅವರ ಗುರು ನಮ್ಮ ಮೇಡಮ್ ಶೀಲಾಜಿ ನಾಯಕ್ ಅವರು. ಶೀಲಾಜಿ ನಾಯಕ್ ಅವರನ್ನು ಯಾಕೆಂತ ಹೇಳಿದರೆ, ಯಾಕೆ ಗುರು ಅಂತ ಹೇಳಿದ್ರೆ ಅಂದರೆ, ಅವರಿಗೆ ವೈದ್ಯಕೀಯ ಪಾಠವನ್ನು ಮಾಡಿದ್ದಾರೆ ಮೈಸೂರಿನಲ್ಲಿ. ಜೊತೆಗೆ ಗುರು ನನ್ನ ಜೊತೆಗೇ ಇರಬೇಕು ಅಂತ ಹೇಳಿ ಗುರುವಿಗೂ ಕೂಡ ಒಂದು ಸ್ಥಾನವನ್ನು ಕೊಟ್ಟು KVG ಕ್ಯಾಂಪಸ್ನಲ್ಲೇ ಉಳಿಸ್ಕೊಂಡಿದ್ದಾರೆ ಗುರುವನ್ನು. ಎಷ್ಟು ಪ್ರೀತಿ ಒಂದು ಗುರುವನ್ನು. ನಾವು ಹೇಳ್ತೇವೆ ಗುರುವೇ ಅರಿವು, ಗುರುವೇ ದೇವರು ಅಂತ. ಹಾಗೆ ಅದನ್ನು ಅಕ್ಷರಶಃ ಪಾಲಿಸ್ತಾ ಇದ್ದಾರೆ ಡಾಕ್ಟರ್ KV Chidananda ಅವರು. ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಖಂಡಿತ ಖಂಡಿತ.
ಶೀಲಾಜಿ ನಾಯ್ಕ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ವೀಕ್ಷಕರು ಕೂಡ ನೋಡುವವರು ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ.
ಹಾಂ,
ಯಾಕಂದರೆ ಬ್ರಹ್ಮರಥವನ್ನು ತಂದಿರುವವರು ಕೇಂದ್ರ ಬಿಂದು ಡಾಕ್ಟರ್ KV Chidananda ಮತ್ತು ಮನೆಯವರು.
ಹೌದು ಹೌದು,
ಹಾಗಾಗಿ ನೀವು ಕ್ಯಾಂಪಸ್ನಲ್ಲಿ 20 ವರ್ಷದಿಂದ ಇದ್ದೀರಿ, ನಿಮ್ಮ ಒಂದು ಅನುಭವಗಳನ್ನು ಹಂಚಿಕೊಳ್ಬೋದಾ ನಮ್ಮ ಜೊತೆ?
21 ವರ್ಷದಿಂದ ಇದೆ. ಮತ್ತು ನನ್ನ ಸುಮಾರು ವಿದ್ಯಾರ್ಥಿಗಳೆಲ್ಲ ತುಂಬ ಸಾಧನೆ ಮಾಡಿದ್ದಾರೆ.
ತುಂಬ ಸಾಧನೆ ಮಾಡಿದ್ದಾರೆ.
ಹಾಂ, ಅದಕ್ಕೆ ಎಕ್ಸಾಂಪಲ್ ಅಂದರೆ ನಮ್ಮ ಡಾಕ್ಟರ್ ಚಿದಾನಂದ ಅವರೇ.
ಹಾಂ, ಡಾಕ್ಟರ್ ಚಿದಾನಂದ ಅವರೇ.
ಹಾಂ, ಹಾಗೆ ನನ್ನ ಮೈಸೂರಿನ 17 ಮಕ್ಕಳು IFS, IAS, KAS, IRS ಎಲ್ಲ ಮಾಡಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ.
ಹ್ಞೂ ಹ್ಞೂ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರಾ ಮೇಡಮ್ ಅವರೆಲ್ಲ ಈಗ?
ಹಾಂ, ಅವರೆಲ್ಲರೂ ನನಗೆ ಮೊನ್ನೆ ನಮ್ಮ ಮೈಸೂರು ಮೆಡಿಕಲ್ ಕಾಲೇಜಿನ ಶತಮಾನದ ಇದು ಮಾಡಿದಾಗ ಎಲ್ಲರೂ ಬಂದಿದ್ದರು.
ಶತಮಾನ ಅದು ಮಾತಾಡಿಸಿದ್ರಿ,
ಎಲ್ಲರೂ ಅಷ್ಟು ಪ್ರೀತಿಯಿಂದ ಮಾತಾಡಿಸಿ ನಮಗೆ ತುಂಬ ಸಂತೋಷ ಆಯ್ತು ಅವ್ರನ್ನೆಲ್ಲ ನೋಡಿ.
ತುಂಬ ಸಂತೋಷ ಆಯಿತು,
ಅವರು ನೋಡಿ, ನಮ್ಮ ವಿದ್ಯಾರ್ಥಿಗಳು ನಮಗಿಂತ ಹೆಚ್ಚು ಸಾಧನೆ ಮಾಡಿದರೆ ಅದಕ್ಕಿಂತ ಇನ್ನೊಂದಿಲ್ಲ, ಇನ್ನೊಂದಿಲ್ಲ.
ಖುಷಿ ಇನ್ನೊಂದಿಲ್ಲಲ್ಲ. ಅದೇ ಚಿದಾನಂದ ಅವರು ಮಾಡಿದ ಈ ಒಂದು ಬ್ರಹ್ಮರಥದ ಇದು ನಿಮಗೆ ಎಷ್ಟು ಖುಷಿಯಾಗಿದೆ?
ಹೌದು, ತುಂಬ ಖುಷಿಯಾಗಿದೆ ನನಗೆ.
ಬಹಳಷ್ಟು ಖುಷಿ ನಿಮಗೆ ಆಯಿತು.
ಅದು ಅವರ ದೈವ ಶಕ್ತಿ ನೋಡಿ, ಅವರಿಗೆ ಒಂದು ಮಾಡಬೇಕಂತ ಮನಸ್ಸಿನಲ್ಲಿ ಬಂತಲ್ಲ ಅವರಿಗೆ ಪ್ರೇರಣೆ.
ಇಂಥದ್ದು ಅಲ್ಲ, ಹೌದು, ಪ್ರೇರಣೆ ಅಲ್ವಾ ಮೇಡಮ್ ಅದು?
ಹೌದು, ದೇವರೇ ಮಾಡಿಸೋ ಒಂದು ಪ್ರೇರಣೆ.
ದೇವರಿಗೂ ಕೂಡ ಅವರ ಕೈಯಿಂದ ಮಾಡಿಸಿಕೊಳ್ಬೇಕು ಅನ್ನುವಂಥ ಆಸೆ ಇಲ್ಲದ್ರೆ ಸಾಧ್ಯ ಆಗ್ತಿತ್ತ ಮೇಡಮ್?
ಸಾಧ್ಯ ಆಗ್ತಿರ್ಲಿಲ್ಲ. 300 ವರ್ಷದ ನಂತರ ಆ ಧರ್ಮರಥದ ಯಾತ್ರೆ, ಅದರದ್ದು ಪೂಜೆ ಎಲ್ಲ ನೋಡುವ ಸೌಭಾಗ್ಯ ನಮಗೂ ಸಿಕ್ತು.
ಹೌದು ಮೇಡಮ್, ನನಗೆ ಖುಷಿಯಾಗಿದ್ದು
ಇನ್ನು ಏಳೇಳು ಜನ್ಮ ಕಳೆದ್ರೂ ನಮಗೆ ಇಂಥ ದೃಶ್ಯ ಸಿಗ್ಲಿಕ್ಕಿಲ್ಲ, ಕಾಣಲಿಕ್ಕೆ ಸಿಗ್ಲಿಕ್ಕಿಲ್ಲ.
ಖಂಡಿತ. ನನಗೆ ಖುಷಿಯಾಗಿದ್ದೇನು ಗೊತ್ತಾ ಸರ್ ಮೇಡಮ್, ಇನ್ನು 4 ತಲೆಮಾರು ಬರಬೇಕು ಬ್ರಹ್ಮರಥ ಮಾಡಲಿಕ್ಕೆ ವಾಪಸ್ಸು.
ಹಾಂ, ಮಾಡಲಿಕ್ಕೆ. ಹೌದು, ಕರೆಕ್ಟ್.
ಅದರಲ್ಲಿ ನಾವು ನೋಡಿಬಿಟ್ಟಲ್ಲ, ನಾವೇ ಪುಣ್ಯವಂತರು ಅಂತ ಈ ಒಂದು ಇದಕ್ಕೆ ಅಲ್ವಾ ಮೇಡಮ್?
ಹೌದು ಹೌದು ಹೌದು. ನಮಗೆ ಇನ್ನು 300 ವರ್ಷದ ಮೇಲೆ ಅದನ್ನು ನೋಡುವ ಅವಕಾಶ ಸಿಗೋದಿಲ್ಲ.
ಸರಿ
ಆದರೆ ನಮ್ಮ ಡಾಕ್ಟರ್ ಚಿದಾನಂದ ಮತ್ತು ಅವರ ಕುಟುಂಬದವರು ನಮಗೆ ಆ ಅವಕಾಶನ ಮಾಡಿಕೊಟ್ರಲ್ಲ, ಅವರಿಗೆ ಎಂತ ಎಷ್ಟು ನಾವು ಧನ್ಯವಾದಗಳನ್ನು ಹೇಳಿದ್ರು ಸಾಲೋದಿಲ್ಲ.
ಮಾಡಿಕೊಟ್ಟಿದ್ದಾರೆ ಖಂಡಿತವಾಗಿಯೂ.
ಇಲ್ಲ, ಅವರಿಗೆ ಆ ಪ್ರೇರಣೆ ದೇವರು ಕೊಟ್ಟಿದ್ದಾರೆ ನೋಡಿ ಅಲ್ವಾ, ಮಾಡಬೇಕು ಅಂತ.
ಹೌದು, ಚೆನ್ನಕೇಶವನ ಪ್ರೇರಣೆ ಅದು.
ಹೌದು ಅಲ್ಲ, ಅವರ ತಂದೆಯ ಧಾರ್ಮಿಕ ಕಾರ್ಯಗಳು
ಅವರು ಕೂಡ ತುಂಬ ಸೇವೆಯನ್ನು ಕೊಟ್ಟಿದ್ದಾರೆ ಚೆನ್ನಕೇಶವನ.
ಕೊಟ್ಟಿದ್ದಾರೆ. ಜೀರ್ಣೋದ್ಧಾರ ಮಾಡಿದಾಗ ನಾನಿದ್ದೆ, ಅವರು ಇದ್ದಾಗ ಸಾಕ್ಷಿಯಾಗಿದ್ದೆ.
ಹಾಂ ಹಾಂ, ನೀವು ಸಾಕ್ಷಿಯಾಗಿದ್ದೀರಿ ಅದಕ್ಕೆ. ಹೇಗಿತ್ತು ಮೇಡಮ್ ಆಗಿನ,
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ.
ಯಾವ ಥರ ಆಯಿತು ಮೇಡಮ್, ಒಂದು ಸ್ವಲ್ಪ ಹೇಳ್ಬೋದಾ ನಮಗೆ?
ಅದು ಸುಮಾರು 4-5 ದಿನ ಅದು ಪ್ರೋಗ್ರಾಮ್ ನಡೀತಾ ಇತ್ತು.
ಹ್ಞೂ,
ಮತ್ತು ಅದು ಆ ದೇವರನ್ನು ಗರ್ಭಗುಡಿಗೆ ಸಾಗಿಸೋದನ್ನು ನೋಡಿ ನಮಗೆ ಅಷ್ಟು ಸಂತೋಷ ಆಯಿತು, ಹೃದಯ ತುಂಬಿ ಬಂತು. ಅದು
ಅದನ್ನು ದಿವಂಗತ ಕುರುಂಜಿ ವೆಂಕಟರಮಣಗೌಡರು ನಿಂತು ಮಾಡಿಸಿದ್ರಾ?
ಮಾಡಿಸಿದ್ದು ಅವರೆಲ್ಲ, ಅವರೇ ಮಾಡಿಸಿದ್ದು.
ಓಕೆ.
ಅಲ್ಲಿ ಇದು ಅನ್ನ ಸಂತರ್ಪಣೆ ಆಗ್ತದಲ್ಲ, ಅನ್ನದಾನ, ಅದನ್ನು ಪ್ರಾರಂಭ ಮಾಡಿದ್ದು ಡಾಕ್ಟರ್ ಕುರುಂಜಿಯವರೇ ಮಾಡಿದ್ದು, ಪ್ರಾರಂಭ ಮಾಡಿದ್ದು ಅವರೇ, ಕುರುಂಜಿಯವರೇ, ಡಾಕ್ಟರ್ ಕುರುಂಜಿಯವರು.
ಹಾಂ, ಅನ್ನದಾನವನ್ನು ಕೂಡ. ಓಹೋ,
ಸೊ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಸುಳ್ಯವನ್ನು ಈ ಮಟ್ಟಕ್ಕೆ ತಂದು, ಕುಗ್ರಾಮವನ್ನು ಇಷ್ಟು ಮಟ್ಟಕ್ಕೆ ತಂದಿದ್ದಾರೆ ಅಂದರೆ ಡಾಕ್ಟರ್ ಕುರುಂಜಿ ಮತ್ತು ಅವರ ಕುಟುಂಬ ಸದಸ್ಯರೆಲ್ಲರಿಗೂ ನಾವು ಈ ಸುಳ್ಯದ ಜನರು ಎಷ್ಟು ಕೃತಜ್ಞತೆಯಿಂದ ಇರಬೇಕು ನೋಡಿ ಅಲ್ವಾ?
ಖಂಡಿತವಾಗಿ ಮೇಡಮ್, ಖಂಡಿತವಾಗಿ
ಅಲ್ವಾ? ನಿಜವಾಗ್ಲೂ ಇಂಥ ಮಹಾನ್ ವ್ಯಕ್ತಿ ಕುರುಂಜಿ ಸರ್ ಅಂತ ಮಹಾನ್ ವ್ಯಕ್ತಿ ಇನ್ನೊಬ್ಬರು
ಬರಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅಲ್ವಾ?
ಹುಟ್ಟಿ ಬರಲಿಕ್ಕೆ ಸಾಧ್ಯ ಇಲ್ಲ ಏನೋ ಅಂತ ನನಗನ್ನಿಸ್ತದೆ. ಹೌದು,
ಒಂದು ಯುಗಕ್ಕೆ ಒಬ್ಬ
ಯುಗಕ್ಕೆ ಒಬ್ಬ ಯುಗಪುರುಷ, ಯುಗಪುರುಷ.
ಯುಗ ಪುರುಷ.
ಅವರಿಗೆ ಎಷ್ಟು ನಮ್ಮ ಮೇಲೆಲ್ಲ ಪ್ರೀತಿ ಇತ್ತಂದರೆ, ನಾನು ಅದರಲ್ಲಿ ಹೇಳಿದ್ದೇನೆ ನೋಡಿ, ನೀವು ನಂಬುದಿಲ್ಲ, ನಾವು ಅಮೇರಿಕಾಗೆ ಹೊರಟಿದ್ವಿ.
ಹ್ಞೂ ಹ್ಞೂ
ಅವರು ಇಲ್ಲಿ ಪಾಲಿಟೆಕ್ನಿಕಲ್ಲಿ ಇದ್ದರು, ನಾವು ಹೋಗ್ತೇವೆ ಅಂತ ಗೊತ್ತಿತ್ತು ಅವ್ರಿಗೆ. ಮೊದಲ ದಿನ ಹೋಗಿ ನಾವು ಎಲ್ಲ ಹೇಳಿ ಬಂದದ್ದು.
ಹ್ಞೂ
ಅಲ್ಲಿಂದ ನನಗೆ ಫೋನ್ ಮಾಡಿದರು, ನೀವು ಎಷ್ಟು ಗಂಟೆಗೆ ಹೊರಡೋದು ಅಂತ ಕೇಳಿದರು.
ಹ್ಞೂ
ಸರ್, ನಾವು 11 ಗಂಟೆಗೆ ಇಲ್ಲಿ ಬಿಡಬೇಕಂತ ಮಾಡಿದ್ದೇವೆ, ನಮಗೆ 3 ಗಂಟೆಗೆ ಬಾಂಬೆಗೆ ಫ್ಲೈಟ್ ಇದೆ ಅಂತ ಹೇಳಿದೆ.
ಹ್ಞೂ
ಹಾಂ, ಹೋಗಬೇಡಿ, ನಾನು ಬರ್ತೇನೆ ಬರ್ತೇನೆ ಅಂತ ಹೇಳಿದರು.
ಹ್ಞೂ
ನಿಮ್ಮನ್ನು ಕಾಣಬೇಕು ನಾನು ಅಂತ ಹೇಳಿದರು.
ಹ್ಞೂ
ಬರುವಾಗ 2 ಪ್ಯಾಕೆಟ್ ಗೋಡಂಬಿ ಮತ್ತು 2 ಬಾಟಲ್ ಜೇನುತುಪ್ಪ ತಕ್ಕೊಂಡು ಬಂದು ನನಗೆ ಕೊಟ್ಟು, ನಿಮ್ಮ ಮೊಮ್ಮಕ್ಕಳಿಗೆ ಕೊಡಿ, 12 ಗಂಟೆವರೆಗೆ ರಾಹು ಕಾಲ ಇದೆ, 12 ಗಂಟೆ ನಂತರ ನೀವು ಇಲ್ಲಿಂದ ಹೊರಡಬೇಕು ಅಂತ ಆದೇಶ ಮಾಡಿದರು ನಮಗೆ.
ಹ್ಞೂ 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 ಹ್ಞೂ
ನೋಡಿ, ಅವರಿಗೆ ಎಷ್ಟು ನಮ್ಮ ಮೇಲೆ ಪ್ರೀತಿ ಮತ್ತು ಕಾಳಜಿ ಇತ್ತು ಅಂತ. ನಮ್ಮ ಮೇಲೆ ಅಂತಲ್ಲ, ಎಲ್ಲರ ಮೇಲೆ ಅವರು ಹಾಗೆ ಇತ್ತು ಅವ್ರದ್ದು. ಎಲ್ಲರನ್ನೂ ಸರಿಸಮಾನವಾಗಿ ನೋಡ್ಕೊಳ್ತಾ ಇದ್ರು. ಅದೇ ಸ್ವಭಾವ ನಮ್ಮ ಡಾಕ್ಟರ್ ಇವರು ಚಿದಾನಂದ, ಅಕ್ಷಯ ಅವರ ಕುಟುಂಬದವರೆಲ್ಲರಿಗೂ ಅದೇ ಸ್ವಭಾವ ಬಂದಿದೆ.
ಒಂದು ಕಾಳಜಿ ಅಲ್ವಾ ಜನರ ಮೇಲೆ.
ತುಂಬ ಕಾಳಜಿ ಅದು ಪೇಷಂಟ್ಗಳ ಮೇಲೆ.
ಅವರು ನಮ್ಮವರು ಅಂತ ಭಾವಿಸಿಕೊಂಡ ಮೇಲೆ ಭಾರಿ ಕಾಳಜಿ ಅವರಿಗೆ.
ಹಾಂ, ತುಂಬ ಅವರಿಗೆ ಪೇಷಂಟ್ಗಳ ಬಗ್ಗೆ ಅವರ ಕೇರು, ಒಂದು ಕಂಪ್ಯಾಷನ್ನು, ಹ್ಯುಮ್ಯಾನಿಟಿ ನೋಡಿ. ಅವರನ್ನು ದಿನವೂ ಹೋಗಿ ಮಾತಾಡಿಸುವುದು ಅವ್ರಿಗೆ ಎಷ್ಟು ಸಾಂತ್ವನ ಕೊಡ್ತದೆ ಹೇಳಿ ಪೇಷಂಟ್ಗಳಿಗೆ.
ಹೌದು
ಹಾಂ, ಅವರಿಗೆ ಆರೋಗ್ಯ ಸರಿ ಇಲ್ಲದಿದ್ದರೂ ಕೂಡ ನಾನು ನೋಡಿದ್ದೇನೆ, ಅವರು ಸಾಯಂಕಾಲ ಬಂದು ಬೆಳಗ್ಗೆ ರೆಸ್ಟ್ ತೆಕ್ಕೊಂಡು ಸಾಯಂಕಾಲ ಬಂದು ರೌಂಡ್ ತೆಗೆದದ್ದು ನಾನು ನೋಡಿದ್ದೇನೆ ಸ್ವಂತ.
ಮೇಡಮ್, ಅವರ ಡ್ರೆಸ್ ಇದು ನೀಟ್ನೆಸ್ ತುಂಬ ಶಿಸ್ತು ಅಲ್ಲ ಅವರು.
ನೀಟ್ನೆಸ್, ಶಿಸ್ತಿನ ಸಿಪಾಯಿ.
ಡಾಕ್ಟರ್ KV ಚಿದಾನಂದರು ನೀಟಾಗಿ ಡ್ರೆಸ್ ಮಾಡ್ತಾರೆ.
ಹೌದು, ಒಂದು ಶಿಸ್ತಿನ ಸಿಪಾಯಿ, ಕರ್ಮಯೋಗಿ. ನಾವು ಎಷ್ಟೇ ಶಬ್ದಗಳಿಂದ ನಾವು ವರ್ಣಿಸಿದ್ರು ಕುರುಂಜಿ ವೆಂಕಟರಮಣಗೌಡರು ಮತ್ತು ಚಿದಾನಂದರಿಗೆ ನಮ್ಮಲ್ಲಿ ಶಬ್ದಗಳಿಲ್ಲ.
ಹ್ಞೂ ನಾನು ಈ ಜೂನಿಯರ್ ಡಾಕ್ಟರ್ಸ್ ಇರ್ತಾರಲ್ಲ ಮೇಡಮ್, ಅವರಿಗೆ ಒಂದು ಸಲಹೆ ಕೊಡೋದನ್ನು ಡಾಕ್ಟರ್ KV Chidananda ಅವರು ಸಲಹೆ ಕೊಡೋದನ್ನು ನೋಡಿ, ಡ್ರೆಸ್ ಸೆನ್ಸ್ ಹೇಗಿರಬೇಕು, ನೀವೇ ಸರಿ ಬರಲಿಲ್ಲ ಅಂದರೆ ಪೇಷಂಟ್ಗಳಿಗೆ ಹೇಗೆ ಅನಿಸ್ತದೆ, ನೀವೇ ಒಟ್ರಾಸಿ ಬರ್ತೀರಿ, ಕರೆಕ್ಟಾಗಿ ಡ್ರೆಸ್ ಮಾಡ್ಕೋಬೇಕು.
ಹಾಂ, ಹೌದು, ತುಂಬ ಶಿಸ್ತು. ಹೌದು ಹೌದು, ಅವ್ರು ಯಾವಾಗಲೂ ಹೇಳ್ತಾರೆ, ನೀವು ಸರಿಯಾಗಿ ಡ್ರೆಸ್ ಮಾಡಿ ಶೇವ್ ಮಾಡ್ಕೊಳ್ಳೋದೆಲ್ಲ ಬಂದರೆ ನೀವೇ ಪೇಷಂಟ್ ಹಾಗೆ ಕಾಣ್ತೀರಾ.
ಹ್ಞೂ ಅಂದರೆ
ಪೇಷಂಟನ್ನು ಕೇಳ್ಬೋದು, ಡಾಕ್ಟ್ರೇ ನಿಮಗೆ ಹುಷಾರಿಲ್ವಾ ಅಂತ ಅವ್ರು ಕೇಳಬಹುದು.
ಕೇಳು ಹಾಗೆ
ಅದಕ್ಕಾಗಿ ನೀವು ಸರಿಯಾಗಿ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿ, ನೀಟಾಗಿರಬೇಕು.
ಹಾಂ, ನೀಟಾಗಿರಬೇಕು, ಡಾಕ್ಟರ್ಗಳು ಯಾವತ್ತೂ ಹೀಗೆ ಕಾಣಬೇಕು ಅಂತ ಅವ್ರು ಹೇಳ್ತಾರಲ್ಲ.
ಹೌದು, ಆ ಒಂದು ಡೆಕೋರಮ್ ನೋಡಿ, ನಮ್ಮ ಪ್ರೊಫೆಷನ್ದು ಒಂದು ಡಿಗ್ನಿಟಿ, ಡೆಕೋರಮ್ ಕಾಯಬೇಕು ನಾವು.
ಕರೆಕ್ಟ್.
ನಾನು ನಮ್ಮ ವಿದ್ಯಾರ್ಥಿಗಳಿಗೂ ಅದೇ ಹೇಳೋದು.
ಹ್ಞೂ ಅಂಥದ್ದನ್ನು ಕಾಯ್ದುಕೊಳ್ಬೇಕು,
ಆ ಬೀದಿಗಳಲ್ಲೆಲ್ಲ ಅಡ್ಡಾಡುವಾಗ ನೀವು ಸ್ವಲ್ಪ, ಹೌದು
ನೋಡ್ಕೊಳ್ಬೇಕು. ಹೌದು, ವೈದ್ಯರು ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ.
ಹೌದು, ಇಲ್ದಿದ್ರೆ ಪಬ್ಲಿಕ್ಕಿಗೆ ಎಂಥ ಅಭಿಪ್ರಾಯ ಬರುತ್ತದೆ ಹೇಳಿ ಡಾಕ್ಟ್ರ್ ಮೇಲೆ, ನೀವೇ ಹೇಳಿ ಅಲ್ವಾ?
ಖಂಡಿತ. ಹೌದು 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 ಹೌದು.
ಹ್ಞೂ, ನೋಬಲ್ ಪ್ರೊಫೆಷನ್ ಇದು ನಮ್ಮದು. ಹೌದು, ಹಾಂ, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ.
ದೇವರು ಅಂತ ಹೇಳ್ತಾರಲ್ಲ ವೈದ್ಯರನ್ನು, ವೈದ್ಯೋ ನಾರಾಯಣ ಹರಿ ಅಂತ ಮಾತಿದೆ. ಹೌದು.
ಹಾಂ, ನೀವು ಜೀವಂತ ದೇವರನ್ನು ನೋಡಬೇಕಾದ್ರೆ ನಮ್ಮ ಚಿದಾನಂದನವನ್ನು ನೋಡಬೇಕು.
ಡಾಕ್ಟರ್ KV Chidananda ಅವರೇ, ನಿಮಗೆ ಧನ್ಯವಾದಗಳು.
ಹೌದು,
ಒಳ್ಳೆಯ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಅದರ ಜೊತೆಗೆ ಇಂತಹ ಒಳ್ಳೆಯ ಹಿರಿಯ ವೈದ್ಯರನ್ನು, ನಿಮ್ಮ ಗುರುಗಳನ್ನು ಕೂಡ ನೀವು ನಮ್ಮಲ್ಲೇ ಇಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಅವರನ್ನು ಇಲ್ಲೇ, ಅವರನ್ನು ಕ್ಯಾಂಪಸ್ಸಲ್ಲೇ ಅವರನ್ನು ಉಳ್ಕೊಳ್ಳುವ ಹಾಗೆ ಮಾಡಿ, ಅವರಿಗೊಂದು ವ್ಯವಸ್ಥೆಯನ್ನು ಮಾಡಿ, ಅವರಿಗೊಂದು ಧೈರ್ಯವನ್ನು ತುಂಬಿ ಸಂಸ್ಥೆಯ ಜೊತೆಗೆ ಒಡನಾಟವನ್ನು ಹೊಂದುವ ಹಾಗೆ ಮಾಡಿದ್ದೀರಿ.
ಶಿಷ್ಯರನ್ನು ಮಾಡಿದ್ದಾರೆ. ಹೌದು, ನನಗೆ ನಮ್ಮ ಯಜಮಾನರು ಹುಷಾರಿಲ್ಲದಿರುವಾಗ ತುಂಬ ಸಪೋರ್ಟ್ ಮಾಡಿದರು ಮಾನಸಿಕವಾಗಿ. ಇಲ್ಲದಿದ್ದರೆ ನಾನು ಒಬ್ಬಳೇ ನೋಡ್ಕೊಳ್ತಾ ಇದ್ದೆ ನೋಡಿ. ನಮ್ಮ ಒಬ್ಬ ಮಗಳು ಅಲ್ಲಿದ್ಲು, ಇನ್ನೊಬ್ಬ ಮಗಳು ಬಾಂಬೆದಲ್ಲಿ ಚಿಕ್ಕ ಮಗು ಇತ್ತು, ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವರು ಅವರ ಶೋಭಾ ಚಿದಾನಂದ ಅವರು ನನಗೆ ತುಂಬ ಸಾಂತ್ವನ ಹೇಳಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದು ನನಗೆ ನನ್ನ ಕೊನೆ ಉಸಿರವರೆಗೂ ನಾನು ಮರೀಲಿಕ್ಕಿಲ್ಲ. ನಾನು ಯಾವಾಗಲೂ ಅದನ್ನೇ ಹೇಳೋದು ಚಿದಾನಂದ ಅವರಿಗೆ. ಅಷ್ಟು ನನಗೆ ಸಪೋರ್ಟ್ ಮಾಡಿದ್ದಾರೆ ಅವರು. ನೋಡಿ, ನಾವು ಹೇಗೆ ಮಾನಸಿಕವಾಗಿ ಕುಗ್ಗಿಬಿಡ್ತೇವಲ್ಲ ನಮ್ಮ ಮನೆಯವರಿಗೆ ಹುಷಾರಿಲ್ಲ ಅನ್ನುವಾಗ
ಹೌದು, ನಮ್ಮವರಿಗೆ ಏನಾದರೂ ಆಯಿತು ಅಂತ ನಾವು ಕುಗ್ಗಿ ಬಿಡ್ತೀವಿ.
ಆತಂದರೆ ಹೌದು, ಅಂಥ ಹೊತ್ತಿನಲ್ಲಿ ನನಗೆ ಧೈರ್ಯ ಹೇಳಿ ನಂಗೆ ನಿಜವಾಗ್ಲೂ ಅಷ್ಟು ಅವರ ಮೇಲೆ ಒಂದು ಅಭಿಮಾನ ಕೂಡ ಇದೆ ನನಗೆ. ಸೊ ಕೊನೆಯದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸೋದಂದರೆ ಡಾಕ್ಟರ್ ಚಿದಾನಂದ ಮತ್ತು ಅವರ ಕುಟುಂಬದ ಸದಸ್ಯರಿಗೆಲ್ಲ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಬೇಕು ಅಂತ ನನ್ನ ಸ್ವಾಮಿ ಚೆನ್ನಕೇಶವ ದೇವರಲ್ಲಿ ಬೇಡ್ಕೊಳ್ತೇನೆ.
Thank you madam. ಖಂಡಿತವಾಗಿಯೂ
ನಿಜವಾಗ್ಲೂ ನಾನು ನಿತ್ಯ ಪ್ರಾರ್ಥನೆಯಲ್ಲಿ ಅವರನ್ನು ನನ್ನ ಪ್ರಾರ್ಥನೆಯಲ್ಲಿ ಸೇರಿಸೇ ಸೇರಿಸ್ತೇನೆ ನಾನು.
ಮೇಡಮ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಹೇಳುವಾಗ.
ಅಷ್ಟು ಮಾಡಿದ್ದಾರೆ ಅವರು ನಮಗೆ. ಇಲ್ಲದೆ ನಾನು ಇಲ್ಲಿ ಇರ್ತಾ ಇದ್ನ ಹೇಳಿ ನೀವು. ಅವರ 60ನೇ ವರ್ಷದ ಹುಟ್ಟುಹಬ್ಬದ ಮಾಡಿದಾಗ ನನಗೆ ಆ್ಯಕ್ಚುಲಿ ಸ್ಟೇಜ್ನಲ್ಲಿ ಮಾತಾಡುವಾಗ ಕಣ್ಣಲ್ಲಿ ನೀರು ಬಂದುಬಿಡ್ತು ನನಗೆ. ಅವ್ರ ಪ್ರೆಸಿಡೆಂಟ್ರು ಹಾಗೇನೆ ಎಷ್ಟು ಪ್ರೀತಿಯಿಂದ ನೋಡ್ತಾಯಿದ್ರು. ನಾನೊಬ್ಬಳೇ ಅವರಿಗೆ ಸಿಕ್ಕರೆ ನಿಮ್ಮ ಪತಿ ಎಲ್ಲಿದ್ದಾರೆ ಅಂತ ಕೇಳೋರು. ನಮ್ಮ ಹಸ್ಬೆಂಡು ಒಬ್ಬರೇ ಸಿಕ್ಕರೆ ನಿಮ್ಮ ಧರ್ಮಪತ್ನಿ ಎಲ್ಲಿದ್ದಾರೆ ಅಂತ ಕೇಳೋರು. ಒಂದ್ಸಾರಿ ನಾವು ಇಬ್ಬರೂ ಒಟ್ಟಿಗೆ, ನಾವು ಅದ್ರಲ್ಲಿ ಬರೆದಿದ್ದೇನೆ ನೋಡಿ, ಒಟ್ಟಿಗೆ ಸೇರಿದಾಗ ಓ ನನಗೆ ತುಂಬ ಸಂತೋಷ ಆಯಿತು, ಇಬ್ಬರೂ ನೀವು ಒಟ್ಟಿಗೆ ಸಿಕ್ಕಿದ್ದು ಅಂತೇಳಿ ಅಷ್ಟು ಪ್ರೀತಿ ಮಾಡ್ತಾಯಿದ್ರು ನಮಗೆ. ತಂದೆಯನ್ನು ಕಳ್ಕೊಂಡು 30 ವರ್ಷ ಆಯಿತು. ಅವ್ರು ನಾನು ತಂದೆ ಸ್ಥಾನದಲ್ಲಿಟ್ಟು ಪೂಜಿಸ್ತೇನೆ ಅಷ್ಟೇ. ನನ್ನ ದೇವರ ಹತ್ರ ಕೂಡ ಅವ್ರದ್ದೊಂದು ಫೋಟೋ ಇಟ್ಟಿದ್ದೇನೆ ನಾನು,
ದೇವ್ರ ಹತ್ರನೂ ಒಂದು ಫೋಟೋ ಇಟ್ಬಿಟ್ಟಿದ್ದೀರಿ.
ಇಟ್ಟಿದ್ದೇನೆ. ಅಷ್ಟು ಪ್ರೀತಿ ಮಾಡ್ತಾಯಿದ್ರು ಅವರು, ಎಲ್ರಿಗೂ ಮಾಡ್ತಾರೆ. ಆದರೆ ನಮ್ಗೆ ಅಷ್ಟು ಆತ್ಮೀಯತೆ ಬೆಳೆದು ಬಿಟ್ಟಿತ್ತು. ದಿನವೂ ಆಫೀಸಿಗೆ ಬರ್ತಾಯಿದ್ರಲ್ಲ, ಕೆಲಸ ಹೇಗೆ ನಡೀತಾ ಇದೆ ಎಲ್ಲ ಎಲ್ಲ ಕೇಳುವವರು. ಇನ್ಸ್ಪೆಕ್ಷನ್ ಇರುವಾಗ ಒಂದು ದಿನವೂ ಒಂದು ದಿನ ಸಾಯಂಕಾಲ ಬಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೂತು ಮಾತಾಡಿ ಹೋಗೋರು.
ಓಕೆ,
ಅವರನ್ನು ನಾವು ಮಿಸ್ ಮಾಡ್ಕೊಳ್ತೇವೆ ಆ್ಯಕ್ಚುಲಿ ಅಲ್ವಾ.
ಹೌದು.
ಅವ್ರು ಹೋದಾಗಿಂದ 7-8 ವರ್ಷ ಆಯಿತು.
ಭಾವುಕ ಕ್ಷಣ ಇದು ಮೇಡಮ್ ಅವರಿಗೆ. ತುಂಬ ಬೇಸರದಿಂದ ಅವರು ಇಲ್ಲ ಅನ್ನುವಂಥ ಒಂದು, ನಮ್ಮ ಜೊತೆ ಇದ್ದಾರಲ್ಲ ಮೇಡಮ್ ಅವರು ಈಗಲೂ ಕೂಡ ಶೈಕ್ಷಣಿಕ ಕ್ಷೇತ್ರದಲ್ಲೇ ಇದ್ದಾರೆ, ಪ್ರತಿ ನೆನಪುಗಳೊಂದಿಗೆ ನಿಮ್ಮ ಜೊತೆ ನೆನಪುಗಳೊಂದಿದ್ದಾರೆ.
ಇದ್ದಾರೆ, ಖಂಡಿತವಾಗಿ ಇದ್ದಾರೆ. ನಮ್ಮ ನೆನಪತಿಗಳೊಂದಿಗೆ ಕೊನೆ ಉರಿಸೋವರೆಗೂ ಇರ್ತಾರೆ. ಇಂಥ ಕುಟುಂಬ ನೋಡೋದು ನಾವು ಭಾಳ ಅಪರೂಪ ಅಲ್ಲ. ಈಗಿನ ದಿವಸದಲ್ಲಿ ಹಣದ ಹಿಂದೆ ಓಡ್ತಾರೆ ಇವರು.
ಹೌದು ಹೌದು
ಹಣ ಇದ್ದರೂ ಕೂಡ ಇಷ್ಟೊಂದು ವ್ಯಕ್ತಿತ್ವ ಇದೆ, ಬೇರೆಯವ್ರಿಗೆ ಉಪಕಾರ ಮಾಡಬೇಕು, ಸಹಾಯ ಮಾಡಬೇಕು ಅನ್ನೋ ಮನಸ್ಸು ಎಷ್ಟು ಜನಕ್ಕೆ ಇರ್ತದೆ ಹೇಳಿ ನೀವು?
ಮನುಷ್ಯ ವ್ಯಕ್ತಿತ್ವದ ಹಿಂದೆ ಕಮ್ಮಿ. ಪರೋಕ್ಷವಾಗಿ ನನಗನ್ಸುತ್ತೆ ಮೇಡಮ್, ಈಗ ಈ ಒಂದು ಕಾರ್ಯ, ಅವರ ಈ ಒಂದು ಕಾರ್ಯಕ್ಕೆ ಎಲ್ಲರೂ ಮೆಚ್ಚುಗೆಯನ್ನು ಸೂಚಿಸ್ತಾ ಇದ್ದಾರೆ.
ಹೌದು,
ನಮಗೂ ಕೂಡ ಸಂತೋಷ. 2 ದಿವಸ ಲೈವ್ ಮಾಡಿದ್ವಿ ಮೇಡಮ್, ನೋಡಿದರೆ ಅಂದ್ಕೊಂಡಿದ್ದೀನಿ. ನೇರ ಪ್ರಸಾರ ಚೆನ್ನಕೇಶವಂದು ನಮ್ಮಲ್ಲೇ ಬರ್ತಾ ಇತ್ತು, ನೋಡಿದ್ದೀರಿ?
ಹಾಂ ನೋಡಿದೆ. ನಾನು ನೇರ ಪ್ರಸಾರ ನೋಡ್ತಾನೆ ಇದ್ದೆ 3:30ಗೆ ಕನಕಮಜಲು.
ಕನಕ ಮಜಲು. ಹಾಂ,
ಆವಾಗ ನಾನು ಮನೆಯಿಂದ ನಮ್ಮ ಮೀನಾಕ್ಷಿ ಗೌಡ್ರ ಅವರೊಬ್ಬರೇ ನನಗೆ ಒಳ್ಳೆಯ ಫ್ರೆಂಡ್ ಈ ಊರಲ್ಲಿ.
ಓಕೆ ಓಕೆ
ಮತ್ತು ಎಲ್ಲಿ ಎಲ್ಲಿ ಹೋಗೋದಿಲ್ಲ, ಇದ್ದಾರೆ ತುಂಬ ಜನ ಪರಿಚಯ ಇದ್ದಾರೆ.
ಓಕೆ.
ಅವರೊಂದು ಮಾತ್ರ ನಮಗೆ ತುಂಬ ಆತ್ಮೀಯರು. ಅದೇನೋ ಅವರೆಲ್ಲ ಕಾಲೇಜಿಗೆಲ್ಲ ಬರ್ತಾ ಇದ್ರಲ್ಲ.
ಹ್ಞೂ.
ಮತ್ತು ಚಿದಾನಂದದಲ್ಲಿ ಮನೆಯಲ್ಲಿ ಏನು ಫಂಕ್ಷನ್ ಆದರೂ ನಾನು ಅವರು ಪರ್ಮನೆಂಟಲ್ಲಿ. ಏನೇ ಫಂಕ್ಷನ್ ಆಗಲಿ ಏನೇ ಆಗಲಿ ನನ್ನನ್ನು ಕರೆಯದೇ ಇರ್ತಾ ಇರಲಿಲ್ಲ, ಅವರು ಬರ್ತಾಯಿದ್ರು. ಹೀಗಾಗಿ ನಮ್ಮಲ್ಲಿ ಒಂಥರ ಆತ್ಮೀಯತೆ ಸ್ನೇಹ ಬೆಳೆದು ಬಿಡ್ತು.
ಹಾಗಾಗಿ
ಹಾಗಾಗಿ ನಾನು ಅವ್ರಿಗೆ ಫೋನ್ ಮಾಡಿದೆ, ನಿಮ್ಮ ಇಲ್ಲಿ ಟೆಂಪಲ್ ಹತ್ರ ತುಂಬ ರಶ್ ಇರ್ಬೋದು, ನಿಮ್ಮ ಮನೆ ಹತ್ರ ಬರ್ತೇನೆ ರಥ ನೋಡಲಿಕ್ಕೆ ಅಂತ ಹೇಳಿದೆ.
ಹಾಂ
ಓ ಬನ್ನಿ ಬನ್ನಿ ಮೇಡಮ್ ಬನ್ನಿ, ನಂಗೆ ಭಾಳ ಸಂತೋಷ ಅಂತ ಹೇಳಿದರು.
ಹಾಂ
ಕೊನೆಗೆ ಅವರ ಮನೆಯಲ್ಲಿ ರಥ ಬರುವಾಗ ಪೂಜೆ ಮಾಡಲಿಕ್ಕೆ ಹೋದ್ರಲ್ಲ, ನೀವು ನೋಡಿದ್ರಲ್ಲ ಅಲ್ಲಿ, ನಾನೇ ಹಿಂದೆ ಇದ್ದೆ.
ಹಾಂ ಹಾಂ, ನೋಡಿದೆ ನೋಡಿದೆ. ಹಾಂ
ಈ ಚಿದಾನಂದ, ಶೋಭಾ ಮತ್ತು ಅಕ್ಷಯ ಅವರೆಲ್ಲ ಎಳೆದು ಮುಂದೆ ತಂದು ಒಂದು ಶಾಲೆ ಹಾಕಿ ಒಂದು ತೆಂಗಿನಕಾಯಿ ಒಡೆಸಿದ್ರು.
ಹಾಂ ಹಾಂ
ಮತ್ತು ನನಗೆ ಇಲ್ಲಿ ಬರೋದು ಇದಿರಲಿಲ್ಲ, ಆಲೋಚನೆ ಇರಲಿಲ್ಲ.
ಹ್ಞೂ.
ನನ್ನನ್ನು ನಿಜವಾಗ್ಲೂ ಕಾರ್ನಲ್ಲಿ ತಳ್ಳಿಸಿ ಕೂಡಿಸಿದ್ರು ನನಗೆ ಮತ್ತು ಮೀನಾಕ್ಷಿ ಅವರಿಗೆ. ಅವರ ಹಿಂದಿನ ಕಾರ್ ಖಾಲಿ ಇತ್ತು, ಅದು ಚಿದಾನಂದವರ ಅಕ್ಷಯ ಅವ್ರ ಕಾರ್ ಐತೆ ನೋಡಿ, ಹಾಂ ಹಾಂ ಬನ್ನಿ ಬನ್ನಿ ಅಂತ ಹೇಳಿಬಿಟ್ಟು ಖಾಲಿ ಇತ್ತದು.
ಖಾಲಿ ಇತ್ತು. ಹಾಂ, ಹೌದು ಹೌದು ಹೌದು, ಇನೋವಾ. ಹಾಂ ಹಾಂ
ನಾನು ಮತ್ತು ಮೀನಾಕ್ಷಿ ಮೇಡಮು, ಏನು ಮಾಡ್ತೀರಾ ಬನ್ನಿ, ಅಲ್ಲಿ ಚೆನ್ನಾಗಿರ್ತದೆ ಬನ್ನಿ ನೋಡಿ.
ಹ್ಞೂ. ಕರ್ಕೊಂಡು ಹೋದ್ರು.
ಅಕ್ಷಯ ಕೇಳಬೇಡಿ.
ಎಷ್ಟು ವರ್ಷದಿಂದ ನೋಡ್ತಾ ಇದ್ರಿ ಅಕ್ಷಯ್ ಸರನ್ನು?
ಅವ್ರು ಚಿಕ್ಕ, ಅದೇ 20 ವರ್ಷದಿಂದ ನೋಡ್ತಾ ಇದ್ದೇನೆ. 21 ವರ್ಷ ಆಗ್ತದೆ ಈಗ ನನಗೆ, ಇಲ್ಲಿ ಮುಗೀತದೆ ಈ ಡಿಸೆಂಬರಿಗೆ.
ಅಲ್ವಾ, ಭಾಳ ಸಣ್ಣ ವಯಸ್ಸಿಂದಲೇ ನೋಡ್ತಾ ಇದ್ರಿ.
ಹಾಂ, ಸೊ ಚಿಕ್ಕ ವಯಸ್ಸಿಂದ ನೋಡ್ತೇನೆ. ಒಳ್ಳೆ ಹುಡುಗ ಮಾತ್ರ ನೋಡಿ. ಅವರಿಗೆ ಆ ಅಡ್ಮಿನಿಸ್ಟ್ರೇಟಿವ್ ಕೆಪಬಿಲಿಟಿ ಎಷ್ಟಿದೆ ನೋಡಿ, ಎಷ್ಟು ಚಿಕ್ಕ ಆದರೂ ಕೂಡ ಅಲ್ಲ.
ಹೌದು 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 ಹೌದು.
ಅಕ್ಷಯ ಎಷ್ಟು ಚೆನ್ನಾಗಿ ಅವರು ಇಲ್ಲಿ ಬಂದ ಮೇಲೆ ನಮ್ಮ ಕಾಲೇಜು ಕಟ್ಟಡಗಳನ್ನೆಲ್ಲ ಎಷ್ಟು ಇಂಪ್ರೂವ್ ಮಾಡಿದರು
ಬಿಲ್ಡಿಂಗ್ಸ್ ಸ್ವತಃ ಆರ್ಕಿಟೆಕ್ಟ್ ಆಗಿರೋದ್ರಿಂದ
ಆರ್ಕಿಟೆಕ್ಟ್ ಆಗಿರೋದ್ರಿಂದ. ಮತ್ತು ಅಲ್ಲದೆ ಚಿದಾನಂದನವರ ಅರ್ಧ ರೆಸ್ಪಾನ್ಸಿಬಿಲಿಟಿ ಇಲ್ಲಿದ್ರೆ ಈ ಇನ್ಫ್ರಾಸ್ಟ್ರಕ್ಚರಿಗೆ ಚಿದಾನಂದ ಅವರು
ಬೇರೆ ಕಡೆ ಅವಲಂಬಿಸಬೇಕಿತ್ತು, ಇವರೇ
ಬೇಕಿತ್ತು, ಅರ್ಧ ರೆಸ್ಪಾನ್ಸಿಬಿಲಿಟಿ ನಮ್ಮ ಅಕ್ಷಯ್ ಅವರು ತಗೊಂಡ್ರು. ಹಾಗಾಗಿ ಚಿದಾನಂದವರಿಗೆ ಹಾಸ್ಪಿಟಲ್ ಕಡೆ ಹೆಚ್ಚು ಗಮನ ಕೊಡಲಿಕ್ಕೆ ಆಯಿತು, ಸಾಧ್ಯ ಆಯಿತು.
ಗಮನ ಕೊಡಲಿಕ್ಕೆ ಸಾಧ್ಯ ಆಯಿತು. ಅದೊಂದು ಒಳ್ಳೆ ಮಗ.
ಒಳ್ಳೆಯದು,
ನಾನು ಎಷ್ಟೋ ಮಕ್ಕಳನ್ನು ನೋಡಿದ್ದೀನಿ ಮೇಡಮ್, ತಂದೆ ಮಾಡಿದ ಆಸ್ತಿಯನ್ನು ಕಳೆಯುವವರಿದ್ದಾರೆ.
ಹೌದು, ಇದ್ದಾರೆ, ಹೌದು ಹೌದು,
ಆದರೆ ಅಕ್ಷಯ್ ಅವರು ಹಾಗೆಲ್ಲ, ಅವರು ತಂದೆ ಮಾಡಿದ ತನ್ನ ಇನ್ನೂ ಅಷ್ಟು ಮೇಲೆತ್ತರಕ್ಕೆ ತರಬೇಕು ಅನ್ನುವಂಥ, ತಂದೆ ತಾತ ಮಾಡಿ ಇಟ್ಟಂಥ ಈ ಒಂದು ಸಂಸ್ಥೆಯನ್ನು ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗುವಂಥ ಕಲ್ಪನೆ.
ತರ್ತಾರೆ, ಹೌದು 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 ಹೌದು. ಅವರ ತಾತ ಹೇಳಿದಂಗೆ ಒಂದು ವ್ಯಸನ ಇಲ್ಲ, ಒಂದು ಎಲ್ಲ ಸದ್ಗುಣಗಳಿಂದ ತುಂಬಿದ್ದಾರೆ ನೋಡಿ
ಹೌದು, ಎಲ್ಲ ಚೆನ್ನಕೇಶವನ
ಚಿದಾನಂದ ಅವರ ಮಕ್ಕಳು. ಕೃಪೆ
ಕೃಪೆ ಮೇಲೆ ಇದೆ.
ಯಾಕೆ ಅವರು ಹಾಗೇನೆ ಜನ ಸೇವೆ ಮಾಡ್ತಾರಲ್ವ, ಮಾಡ್ತಾರೆ ಮಾಡ್ತಾರೆ ನೋಡಿ.
ಮಾಡ್ತಾರೆ ಮಾಡ್ತಾರೆ.
ಇಷ್ಟು ಮಕ್ಕಳಿಗೆ ನಮ್ಮ ಹಿರಿಯರು ವಿದ್ಯಾಸಂಸ್ಥೆಗಳನ್ನು ಮಾಡಿ LKGಯಿಂದ ಇದು ಬೇಬಿ ಸಿಟ್ಟಿಂಗಿಂದ ನೀವು ಮೆಡಿಕಲ್ ಕಾಲೇಜುವರೆಗೂ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ ಮಾಡಿದ್ದಾರೆ.
ಅಂದರೆ ಎಷ್ಟು ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾರ್ಥಿಗಳಿಗೆ ಒಂದು ಜೀವನ ಮಾಡಿಕೊಟ್ಟಾಗಲಿಲ್ವ, ವಿದ್ಯಾಭ್ಯಾಸ ಕೊಟ್ಟು.
ತುಂಬ ವಿದ್ಯಾರ್ಥಿ, ತುಂಬ.
ನೀವೇ ಹೇಳಿ.
ಹೌದು, ಖಂಡಿತ.
ಇಂಥ ಕ್ಯಾಂಪಸ್ ನೀವು ಎಲ್ಲಿ ನೋಡ್ತೀರಾ? ನನಗೆ ಫಸ್ಟ್ ದಿನ ನೋಡಿದಾಗ ಈ ಕ್ಯಾಂಪಸ್ ನನಗೆ first love at first sight ಅಂತಾರಲ್ಲ, ಹಾಗೆ ಆಯಿತು.
ಎಲ್ಲಿ ಹಾಗೆ ಆಗಿದೆ ಕ್ಯಾಂಪಸ್ಸನ್ನು ನೋಡಿ.
ಬಂದು ನೋಡಿದ ತಕ್ಷಣನೇ ಒಪ್ಪಿಕೊಂಡ್ಬಿಟ್ಟೆ.
ಅಷ್ಟು ಚೆನ್ನಾಗಿರೋ ಕ್ಯಾಂಪಸ್ ಸಾಗರದ ಥರ ಇಲ್ವಾ ಮೇಡಮ್?
ಹೌದು ಹೌದು, ತುಂಬ ಚೆನ್ನಾಗಿದೆ ಕ್ಯಾಂಪಸ್.
ಇಲ್ಲಿ ಒಂದು ಸಾಗರದ ಕ್ಯಾಂಪಸ್.
ಸುತ್ತಮುತ್ತಲು ನೋಡಿ ಎಷ್ಟು ಗಿಡಗಳು ಎಲ್ಲ, ಒಂದು that ambience ಎಷ್ಟು ಚೆನ್ನಾಗಿದೆ.
ಕೆಲವರು ನೋಡಿರಲ್ಲ, ಅವರಿಗೆ ನಾವು ಡ್ರೋನ್ ವ್ಯೂಸ್ ಇದೆ, ಅದರ ಮೂಲಕ ಒಮ್ಮೆ ತೋರಿಸಿಬಿಡ್ತೀವಿ, ನೋಡಿ ಹೀಗಿದೆ ಕ್ಯಾಂಪಸ್ ಅಂತ.
ತೋರಿಸಿ ತೋರಿಸಿ ತೋರಿಸಿ.
ಡ್ರೋನ್ ವ್ಯೂಸ್ ಮೂಲಕ ನೋಡಿ ನಮ್ಮ ಕ್ಯಾಂಪಸ್ ಎಷ್ಟು ಚೆನ್ನಾಗಿದೆ.
ಅದು ಇದೆ ಅಲ್ಲ ನಮ್ಮದು ಮೇಲಿನಿಂದ ಒಂದು ತೆಗೆದ ಪಿಕ್ಚರ್.
ಪಿಕ್ಚರ್ ಇದೆ, ನಮ್ಮ ಹತ್ರ ವೀಡಿಯೋ ಇದೆ, ನಮ್ಮ ಹತ್ರ ವೀಡಿಯೋ ಇದೆ, ಆ ವಿಡಿಯೋವನ್ನು ಹಾಕಿಬಿಡ್ತೀವಿ.
ಹೌದು, ನೀವು ಈಗ ಡ್ರೋಣಿಂದ ಮಾಡಿದಾರಲ್ಲ, ಅದು ನೀವು ಪ್ರಸಾರ ಮಾಡ್ತೀರಾ?
ಹೌದು, ಮಾಡ್ತೇವೆ ಅದನ್ನು ಕೂಡ.
ಅದು ನೀವು ಮಾಡಿದ್ದ ಅದು ದ್ರೋಣ, ಅದು ಡ್ರೋನ್ ಅದು ನಿಮ್ಮದು ಶೂಟಿಂಗ?
ಹಾಂ, ನಮ್ಮದು ಉಂಟು, ನಮ್ಮ ಹಾಂ ಡ್ರೋನ್ ಶೂಟ್. ಹಾಂ, ಹೌದು ಹೌದು,
ಅದೊಂದು ಹಾಕಿಯಪ್ಪ. ಈಶ್ವರ ಮಲ್ಪೆಗೆ ಅವರ ಮನೆಗೆ ಹೋಗಿ ನೀವು ಅವರ ಕುಟುಂಬ ಮಕ್ಕಳಿಗೆಲ್ಲ ಸಂದರ್ಶನ ಮಾಡಿದಿರಲ್ಲ, ಅದು ನನಗೆ ನಿಜವಾಗಿ ಹೃದಯ ಸ್ಪರ್ಶಿಯಾಗಿತ್ತು. ಮತ್ತು ಅದಲ್ಲದೆ ಆ ವಿಡಿಯೋವನ್ನು ನೋಡಿ ಎಷ್ಟೋ ಜನರೆಲ್ಲ ಹಣದ ಸಹಾಯ ಮಾಡಿದರು ಅವರಿಗೆ, ಅವರ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಡಿಸಿದರು ಕಾಸರಗೋಡಿನಲ್ಲಿ. ಆ ಡ್ರೈವರ್ನ ಕ್ಯಾಲಿಕಟ್ನಲ್ಲಿ ಡ್ರೈವರಿನ ಯಜಮಾನರು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಿಸಿದರು.
ಕ್ಯಾಲಿಕಟ್ಟಲ್ಲಿ, ಹೌದು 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 ಹೌದು.
ಹೌದು, ನನಗೂ ಮಲ್ಪೆಯವರ ಕುಟುಂಬಕ್ಕೆ ಸಹಾಯ ಮಾಡಬೇಕಂತ ಇತ್ತು. ಅದು ಹೇಗೆ ಮಾಡೋದು, ನಿಮ್ಮದು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನನಗೆ ಆಗಲಿಲ್ಲ.
ಓ ಓಕೆ.
ಹೌದು
ಸುಳ್ಯದ ಜನರಿಗೆ ನೀವೇನಾದ್ರು ಹೇಳಲಿಕ್ಕೆ ಇಷ್ಟಪಟ್ಟರೆ, ಇಷ್ಟು ವರ್ಷ ನೀವು ಸುಳ್ಯದಲ್ಲಿದ್ದೀರಿ, ಇಲ್ಲಿಯ ಒಂದು ವಾತಾವರಣದಲ್ಲಿ ನಿಮ್ಮ ಜೀವನ ನಡೆದಿದೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಮೇಡಮ್ ನಮ್ಮ ಜನರಿಗೆ ಮತ್ತು ಎಲ್ಲರಿಗೂ ಕೂಡ, KVG staff ಆಗಿರ್ಬೋದು, ನಿಮ್ಮ ಜೊತೆ ಇದ್ದವರು ಎಲ್ಲರಿಗೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು. ಈ ನಮ್ಮ ಪೂಜ್ಯ ಕುರುಂಜಿಯವರು ಅನೇಕ ವಿದ್ಯಾಲಯಗಳನ್ನು ಇಲ್ಲಿ ಸ್ಥಾಪಿಸಿ, ಅದಲ್ಲದೆ ಮೆಡಿಕಲ್ ಕಾಲೇಜನ್ನು ಮಾಡಿ ಜನಸೇವೆ ಜನಸೇವೆ ಅಂತ ತಿಳಿದು ನಮ್ಮ ಸುಳ್ಯವನ್ನು ತುಂಬ ಮೇಲೆ ತಂದಿದ್ದಾರಲ್ವ,
ಹ್ಞೂ ಹ್ಞೂ
ಎಷ್ಟು ಸುಧಾರಿಸಿದ್ದಾರೆ. ಅವರಿಗೆ ಅಮರ ಶಿಲ್ಪಿ ಅಂತ ಹೇಳ್ತಾರೆ ಸುಳ್ಯದು. ಜನರು ಕೂಡ ಅವರ ಕಾರ್ಯಕ್ಕೆ ಕೆಲಸಕ್ಕೆ ಸ್ಪಂದಿಸಬೇಕು.
ಸ್ಪಂದಿಸಬೇಕು ಅಲ್ವಾ ಮೇಡಮ್? ಈ ಸುಳ್ಯದಂಥ ಕೃತಜ್ಞತಾ ಭಾವ ಇರಬೇಕು.
ಇದು ಕೃತಜ್ಞತಾ ಭಾವ ಇರಬೇಕು ಅವರಿಗೆ, ಭಾವ ಇರಬೇಕು.
ಯಾಕಂದರೆ ಇಷ್ಟೊಂದು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟೋದು ಸಣ್ಣ ವಿಚಾರ ಅಲ್ಲಲ್ಲ ಮೇಡಮ್.
ಕಟ್ಟು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಲಿಕ್ಕೆ ಅವಕಾಶ ಕೊಡೋದೊಂದಲ್ದೇ ಸಾವಿರಾರು ಜನರಿಗೆ, ಸುಳ್ಯದ ಜನರಿಗೆ, ಬಡ ಜನರಿಗೆ ಕೆಲಸವನ್ನು ಕೊಟ್ಟಿದ್ದಾರಲ್ಲ.
ಮೇಡಮ್ thank you, ಇಷ್ಟೊತ್ತು ನೀವು ಮಾತಾಡಿದ್ರಿ.
ಇಲ್ಲ, ಇರಿ ಇರಿ, ಏನಾದರೂ ತಕೊಂಡು ಹೋಗ್ಬೇಕು ನೀವು.
ಆಯಿತು, ಏನೋ ನೀವು ಕೊಡುವ ಹಾಗೆ ಇದೆ.
ನೀವು ಕೂತ್ಕೊಳ್ಳಿ.
ಇಲ್ಲ ಪರವಾಗಿಲ್ಲ, ನೀವು ಏನೋ ಒಂದು ಸ್ಪೆಷಲ್ ಮಾಡ್ತೀರಲ್ಲ, ಏನು ಅಂತ ನೋಡಬೇಕು.
ನಿಮಗೆ
ಏನು ಟೀ ಮಾಡ್ತೀರಾ ಮೇಡಮ್ ಈಗ?
ಇಲ್ಲ, ಟೀ ಮಾಡೋದಿಲ್ಲ ನಿಮಗೆ.
ಮತ್ತೇನು ಮಾಡ್ತೀರಾ ಮೇಡಮ್? ಇಲ್ಲ ಮೇಡಮ್, ನೀವು, ನಾನು ಬರ್ತೇನೆ, ನಾನು ನೋಡ್ತೇನೆ.
ನೀವು ಕೂತ್ಕೊಳ್ಳಿ. ಇಲ್ಲ ಬೇಡ ಬೇಡ, ಅದು ನೋಡುವ ಹಾಗಿಲ್ಲ ಇವತ್ತು. ಯಾಕಂದರೆ ನಾನು ನಿನ್ನೆಯಿಂದ ನನ್ನ ಕಿಚನ್ ನೋಡಬೇಡಿ, ಇಲ್ಲದಿದ್ರೆ ನಾನು ಬಹಳ ಶಿಸ್ತಿಂದ ಇಡೋದು.
ಹಾಂ, ಇವತ್ತು ಹಾಗಾದರೆ ಕಿಚನ್ ನೋಡಬೇಡಿ, ಕಣ್ಣು ಮುಚ್ಚಿ ಬನ್ನಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಇವತ್ತು ನೀವು ಕೂತ್ಕೊಳ್ಳಿ, ಮತ್ತೆ ಇಲ್ಲಿ ಕೂತ್ಕೊಳ್ಳಿ. ಯಾಕಂದರೆ ಚಿದಾನಂದ, ಶೋಭಾ ಅವರು, ಚಿದಾನಂದ ನಮ್ಮ ಪ್ರತಿ ತಿಂಗಳು ಅನ್ನುವಾಗೆ ನಮ್ಮ ಮನೆಯಲ್ಲಿ ಒಂದು ಊಟ ಇರ್ತಾಯಿತ್ತು, ಎಲ್ಲ ನಾವು ಸೇರ್ತಾ ಇದ್ವಿ.
ನೀವು ನನ್ನನ್ನು ಬಿಡೋದಿಲ್ಲ ಬರಲಿಕ್ಕೆ. ಹಾಂ, ಓಕೆ. ಆದರೆ ಹಾಂ, ತಿನ್ನುವ, ನಿಮ್ಮ ಪ್ರೀತಿಗಿಂತ ದೊಡ್ಡದು ಯಾವುದಿದೆ? ತಿನ್ನುವ.
ಹೌದು, ನೀವು ಅಲ್ಲಲ್ಲ, ನೀವು ಇಷ್ಟು ಹೊತ್ತಿನವರೆಗೆ ಇರ್ತೇನೆ ಅಂತ ನೀವು ನನಗೆ ಬೆಳಿಗ್ಗೆನೇ ಬರ್ತೇನೆ ಅಂತ ಹೇಳಿದರೆ
ನಾನು ಬೆಳಿಗ್ಗೆ ಹೇಳಿದರೆ ನೀವೆಲ್ಲ ತಯಾರು ಮಾಡ್ತೀರಿ ಅಂತೀರಿ.
ಮಾಡ್ತಿದ್ದೆ, ಖಂಡಿತ ಮಾಡ್ತಾಯಿದ್ದೆ.
ಅಲ್ಲ ನಾನು ಅಲ್ಲ ಹ್ಞೂ
ನೀವು ಶೋಭಾ ಅವರೇ, ಚಿದಾನಂದ ಅವ್ರಿಗೆ ಕೇಳಿ, ನಾನು ಒಳ್ಳೆ ಕುಕ್ಕು ಕೂಡ, ನಾನು ಹೇಳ್ಕೊಳ್ಳೋದಿಲ್ಲ, ನಾನ್ ವೆಜ್ ಬರೋದಿಲ್ಲ ನನಗೆ, ಅಂದರೆ ಮಾಡ್ತಿದ್ದೆ.
ಇನ್ನೊಂದು ಹ್ಞೂ
ಯಾಕೆ ನಾನು ಪ್ಯೂರ್ ವೆಜಿಟೇರಿಯನ್, ನಮ್ಮ ತಾಯಿ ಮನೆಯಲ್ಲೆಲ್ಲ ಪ್ಯೂರ್ ವೆಜಿಟೇರಿಯನ್.
ಓಕೆ.
ನಮ್ಮ ಹಸ್ಬೆಂಡ್ ಅವ್ರ ಮನೆಯಲ್ಲಿ, ಅವರು ಮಂಗಳೂರವರೆಲ್ಲ ಫಿಶ್, ಅವರಿಗೆ ಡೈಲಿ ಫಿಶ್ ಬೇಕಿತ್ತು.
ಹ್ಞೂ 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 ಹ್ಞೂ
ನಮ್ಮ ಅತ್ತೆಯವ್ರ ಕಡೆಯಿಂದ ನಾನು ಮಾಡಲಿಕ್ಕೆ ಕಲ್ತಿದ್ದೇನೆ.
ಓಕೆ,
ಬಟ್ ಅದೇ ಶೋಭಾ ಅವರು ಯಾವಾಗಲೂ ಹೇಳೋದು, ಚಿದಾನಂದ ಅವರು, ನೀವು ಟೇಸ್ಟ್ ಮಾಡ್ದೇನೆ ಸರಿಯಾಗಿ ಹೇಗೆ ಮಾಡ್ತೀರಾ ಈ ನಾನ್ ವೆಜ್ ಎಲ್ಲ ಅಂತ ಹೇಳ್ತಿದ್ರು. ವೆಜಿಟೇರಿಯನ್ ಆದರೆ ಅಟ್ಲೀಸ್ಟ್ ಟೇಸ್ಟ್ ಮಾಡಿ ನೋಡಿ ನಾವು ಮಾಡ್ಬೋದು, ಉಪ್ಪು ಹೆಚ್ಚಿದೆಯಾ ಕಡಿಮೆ ಇದೆಯಾ ಅಂತ ಹೇಳ್ಬಿಟ್ಟು.
ಹೌದು,
ಸೊ ಇದು ಹೇಗೆ ಮಾಡ್ತೀರಾ ನೀವು ಅಂತೂ ತಗೊಳ್ಳಿ.
ಇಲ್ಲ ಚೆನ್ನಾಗಿದೆ ಸ್ವೀಟು, ತುಂಬ ಚೆನ್ನಾಗಿದೆ. ಕಿಶೋರ್ ತಗೊಳ್ಳಿ.
ಅಲ್ಲ, ಇನ್ನೂ ತಗೊಳ್ಳಿ, ಕೊಡ್ತೇನೆ.
ಅಲ್ಲ ಅಲ್ಲ ಬೇಡ ಸಾಕು.
ಮನೆ ಬಿಟ್ಟು ಅಡ್ಡಾಡ್ತೀರಾ ನಿಮ್ಮ ಮಿಸ್ಸಸ್ಸು ಮಕ್ಕಳು, ನಾನು ಏನೂ ಕೊಡ್ಲಿಕ್ಕೆ ಆಗೋದಿಲ್ಲ ನಿಮಗೆ.
ಅಯ್ಯೋ thank you madam.
ನನಗೆ Suddenly ನಮ್ಮ ಅಟೆಂಡರಿಗೆ ಕಳಿಸಿ ತರಿಸಿದೆ.
ನೀವು ಅಲ್ಲ ಅಲ್ಲ ಅದು ಪರವಾಗಿಲ್ಲ. ಅಲ್ಲ, ನೀವು ನನಗಿದು ಕೊಟ್ಟಿದ್ದುಂಟಲ್ಲ, ನನಗೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ನಿಮ್ಮಂಥವ್ರ ಕೈಯಲ್ಲಿ ಇದನ್ನು ಸ್ವೀಕಾರ ಮಾಡೋದು ನಮಗೆ ದೊಡ್ಡ ವಿಷಯ.
ಏನು ಹೇಮಂತ್ ನೀವು ಹೇಳ್ತೀರಾ ಈಗ? ಅಲ್ಲಲ್ಲ, ಈಗ ನಿಮ್ಮ ಪರಿಚಯ ಆಗಿದ್ದು ನನಗೆ ಭಾಳ ಸಂತೋಷ ಆಯಿತು, ಒಂದು ಆತ್ಮೀಯತೆ ಬಂತು ನೋಡಿ. ಇಲ್ಲಿದ್ರೆ ಬರೀ ನಿಮಗೆ ಫೋಟೋದಲ್ಲಿ ನೋಡಿ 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 ಗೊತ್ತಾಗಿತ್ತು ನನಗೆ. ಇದೊಂದು ಅವಕಾಶ ಸಿಕ್ತಲ್ವಾ, ತಿಳ್ಕೊಳ್ಳಿ ನಿಮ್ಮನ್ನು ಕಾಣಲಿಕ್ಕೆ.
ಖಂಡಿತ ನಮ್ಮ ವ್ಲಾಗ್ಗಳೆಲ್ಲ ನೋಡ್ತಾ ಇರ್ತೀರಿ, ನಮ್ಮನ್ನು ಬೆಂಬಲಿಸ್ತಾ ಇರ್ತೀರಿ, ತುಂಬ ಖುಷಿಯಾಗುತ್ತೆ ನಮಗೆ.
ಹೌದು ಹೌದು, ಖುಷಿ ಆಯಿತು. ಅಲ್ಲ, ಜನರ ಸಂಪರ್ಕ ಇರಬೇಕು, ನಾವು ಮಾತಾಡಬೇಕು, ಒಳ್ಳೆಯದನ್ನೇ ಮಾತಾಡಬೇಕು, ಕೆಟ್ಟದ ನನಗೆ ಅದು ಇಷ್ಟ ಇಲ್ಲ. ಯಾರ ಬಗ್ಗೆ
ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ತೀರಿ.
ಆಗಬೇಕು, ಒಬ್ಬರಿಗೆ ಅನ್ಯಾಯ ಮಾಡಬಾರ್ದು, ನಮ್ಮ ಅದು ಮುಖ್ಯ ನೋಡಿ.
ಎಸ್, ಅದು ಮುಖ್ಯ.
ಅದು ನನಗೆ ನನ್ನ ಚಿಕ್ಕಂದಿನಿಂದಲೂ ನಮ್ಮ ತಂದೆಯವರು ಮಾಡಿದ್ದು ನೋಡಿಬಿಟ್ಟು ನನಗೆ, ಅವರು ಹಾಗೇನೆ ಜನಸೇವೆ ಹೇಳಿದ್ನಲ್ಲ, ಸೈಕಲ್ನಲ್ಲಿ ಹೋಗಿ ಎಲ್ಲ ಮಾಡಿ ಬರ್ತಾಯಿದ್ರು.
ಹಾಗೆ ಮಾಡಿ.
ಒಂಥರ ಅದು ನನಗೆ ಮನಸ್ಸಿನಲ್ಲಿ ಬಿದ್ದಿತ್ತು. ನಾವು ಮಾಡಿದ ಅನ್ಯಾಯ, ಯಾರಿಗೂ ಅನ್ಯಾಯ ಮಾಡದೆ ಒಳ್ಳೆಯ ರೀತಿಯಿಂದ ನಿಸ್ವಾರ್ಥ ಭಾವದಿಂದ ಒಂದು ಕೆಲಸ ಮಾಡಿದರೆ ಅದು ಬೇರೆ ಥರದಿಂದ ನಮಗೆ ದೇವರು ಕೊಡ್ತಾನೆ ಅಲ್ವಾ?
ಖಂಡಿತ ಮೇಡಮ್.
ಅದೇ ಕ್ಷಣಕ್ಕೆ ನಿಮಗೆ ಪ್ರತಿಫಲ ಸಿಗಲಿಕ್ಕಿಲ್ಲ.
ಹಾಗಾಗಿದ್ದರಿಂದ ನನಗೆ ಅದೊಂದು ತುಂಬ, ನನಗೆ ನಮ್ಮ ಯಜಮಾನರಿಗೂ ಹಾಗೇನೆ ನೋಡಿ. ಹಾಗಾಗಿದ್ದರಿಂದ ನಮ್ಮ ಇಬ್ಬರ ಮಕ್ಕಳಿಗೂ ಒಳ್ಳೆ ದೇವರು ಒಳ್ಳೆ ವಿದ್ಯೆ ಕೊಟ್ಟರು, ರ್ಯಾಂಕ್ ಸ್ಟೂಡೆಂಟ್ಸು. ನೀವು ನಾನು ನಂಬೋದಿಲ್ಲ, ನನ್ನ ದೊಡ್ಡ ಮಗಳಿಗೆ ಅವ್ರದ್ದು ಕಾನ್ವೊಕೇಶನ್ ಡೇದಲ್ಲಿ 13 ಗೋಲ್ಡ್ ಮೆಡಲ್ ಬಂತು ಅವಳಿಗೆ.
13 gold medal. ಹಾಂ,
ಎಲ್ಲ ಸಬ್ಜೆಕ್ಟ್ನಲ್ಲಿ ಫಸ್ಟ್ ಅವಳು.
ಎಲ್ಲ ಸಬ್ಜೆಕ್ಟಲ್ಲೆಲ್ಲ
ಹೌದು, ಚಿನ್ನದ ಹುಡುಗಿ ಅಂತ ಹೇಳಿಬಿಟ್ಟು ಹೆಡ್ಲೈನ್ಸ್ನಲ್ಲಿ ಬಂದಿತ್ತು.
ಹೆಡ್ಡಿಂಗ್ ಬಂದಿತ್ತಲ್ಲ, ಚಿನ್ನದ ಹುಡುಗಿ ಅಂತೇಳಿ,
ಹೆಡ್ಲೈನ್ಸ್ನಲ್ಲಿ ಬಂದಿತ್ತು. ಹಾಂ, ಮೈಸೂರಿನಲ್ಲಿ ಗೋಲ್ಡನ್ ಗರ್ಲ್ ಅಂತ.
ಗೋಲ್ಡನ್ ಗರ್ಲ್
ನಮಗೆ ಎಷ್ಟು ಸಂತೋಷ ಆಗ್ತದೆ ನೋಡಿ. ಒಂದು ದಿನ ಟ್ಯೂಷನಿಗೆ ಕಳಿಸ್ತಾ ಇರಲಿಲ್ಲ ನಾನು, ನಾನೇ ಪಾಠ ಮಾಡ್ತಾಯಿದ್ದೆ, ಅವ್ರ ಹೋಮ್ವರ್ಕ್ ನೋಡ್ಕೋತಾ ಇದ್ದೆ.
ಪಾರ್ಟ್. ನೀವು
ನಾನು ನನ್ನ ಸ್ಟೆಥೋಸ್ಕೋಪನ್ನು ಇದು ಮಾಡಿದ್ದಕ್ಕೆ ಬಿಟ್ಟಿದ್ದಕ್ಕೆ ಈ ರೀತಿಯಿಂದ ಒಂದು ಸಾಧನೆ ಮಾಡಿದ್ದೆ ಅಷ್ಟು ಮಕ್ಕಳಿಗೆ.
ಈ ರೀತಿಯಿಂದ ಮಕ್ಕಳು ಸಾಧನೆ ಆಯ್ತಲ್ಲ,
I sacrifice my stethoscope, but I achieved in this way ಅಲ್ವಾ. ಅಟ್ಲೀಸ್ಟ್ ಮಕ್ಕಳು ಮೇಲೆ ಬಂದರು, ಇಬ್ಬರು ರ್ಯಾಂಕ್ ಸ್ಟೂಡೆಂಟ್ಸ್, ಅವರ ಪಾಡಿಗೆ ಓದ್ಕೊಂಡು ಚೆನ್ನಾಗಿದ್ದಾರೆ. ಅದೇ ಒಂದು ನಾನು ಹೌದು, ನಾನು ಈ ಚಿದಾನಂದರ ಮತ್ತು ಅವರ ತಂದೆಯವರ ದಯೆಯಿಂದ, ಅವರ ಸಹಾಯದಿಂದ ನಾನು ಸಂತೋಷವಾಗಿ ಇಲ್ಲಿದ್ದೇನೆ, ಕಂಫರ್ಟೇಬಲ್ ಆಗಿದ್ದೇನೆ.
ಚೆನ್ನಾಗಿದ್ದಾರಲ್ಲ ಮೇಡಮ್. ಮಕ್ಕಳು ಖುಷಿಯಾಗಿದ್ದರೆ ಅದೊಂದು ದೊಡ್ಡ ಖುಷಿ ಅಲ್ವಾ ಮೇಡಮ್? ಹ್ಞೂ, ಸಂತೋಷವಾಗಿದ್ದರೆ ಓಕೆ. ಇನ್ನು ಮುಂದೆಯೂ ಕೂಡ ನೀವು ಸಂತೋಷವಾಗಿರಿ, 100 ಕಾಲ ಸಂತೋಷವಾಗಿರಿ. ಜೊತೆಗೆ ನಿಮ್ಮ ಮಕ್ಕಳು ಎಲ್ಲರಿಗೂ ಕೂಡ ಚೆನ್ನಕೇಶವ ದೇವರು ಆಯುರ ಆರೋಗ್ಯವನ್ನು ಕೊಡಲಿ.
ನಿಮ್ಮ ಮಿಸ್ಸಸ್ ಹೇಳಿದ್ದಾರೆ, ದಯಾಮಣಿ ಒಂದು ಸಾರಿ ಆಫೀಸಿಗೆ ಬಂದಾಗ ಫೋನ್ ಮಾಡಿ, ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
ಹೌದಾ? ಇಲ್ಲ, ಅವ್ರನ್ನ ಒಮ್ಮೆ ಕರ್ಕೊಂಡೇ ಬರ್ತೀನಿ ನಾನು, ಯಾವಾಗಲಾದ್ರೂ ಒಂದು ದಿವಸ ನಿಮ್ಮ ಜೊತೆ ಕರ್ಕೊಂಡು ಬರ್ತೀನಿ ಖಂಡಿತ.
ಬನ್ನಿ ಬನ್ನಿ, ನನಗೊಂದು ಫೋನ್ ಮಾಡಿ, ಮೊದಲೇ ಫೋನ್ ಮಾಡಿ.
ನಿಮಗೆ ಮೊದಲೇ ಫೋನ್ ಮಾಡಿ ಬರ್ತೇನೆ ನಾನು ಬರಬೇಕಾದ್ರೆ. Thank you.
ಒಂದಿನ ಸಾಯಂಕಾಲ ನೀವು ಫ್ರೀ ಇರ್ತೀರಲ್ವ?
ಹಾಂ, ನಾವು ನಮ್ಮದು ಟೈಮ್ ಇಲ್ಲ ಮೇಡಮ್.
ನೀವು ಇರೋದಿಲ್ಲಲ್ಲ. ನಿಮ್ದು ಆಫೀಸ್ ಎಷ್ಟು ಗಂಟೆ ಕ್ಲೋಸ್ ಆಗ್ತದೆ?
ನಮ್ಮ ಯಾವಾಗಲೂ ನಾವು ನೀವು ಹೇಳಿದ್ರಲ್ಲ, ರಜೆನೇ ತಗೊಳ್ಳದೆ ನಾವು ಕೆಲಸ ಮಾಡ್ತಾಯಿದ್ವಿ.
ಹೌದು, ನಿಮಗೆ ಟೈಮ್ ಇಲ್ಲ, ದಿನ ರಾತ್ರಿ. ಹೌದು, ನಿಮಗೆ ರಜೆ ಯಾರು ಕೊಡ್ತಾರೆ?
ವೀಕ್ಲಿ ಆಫ್ ಅನ್ನೋದನ್ನು ತಗೊಳ್ಳಿ.
ನಿಮ್ಮದೇ ಸಂಸ್ಥೆ.
ರಜೆ ಸಂಸ್ಥೆ ಇರುವಾಗ ನಾವು ರಜೆ ಹಾಕಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾವು
ಮತ್ತು ನಿಮ್ಮ ಸಂಸ್ಥೆ ಮೇಲೆ ಬೇಕಾದರೆ ನೀವೇ ಅದ್ರದ್ದು ಹೆಡ್ ಅಲ್ವಾ?
ಹೌದು,
ನೀವು ಕೆಲಸ ಮಾಡಿದರೆ ನಿಮ್ಮ
ತಂಡ ಗಟ್ಟಿಯಾಗುತ್ತೆ, ಇಲ್ಲಾಂದರೆ ಟೀಮ್ ಗಟ್ಟಿಯಾಗೋದಿಲ್ಲ.
ಅಲ್ಲ ಅಲ್ಲ ಟೀಮ್ ಗಟ್ಟಿ ಆಗ್ತದೆ.
ಹೌದು,
ಯಾವಾಗಲೂ ಹಾಗೇನೆ, ಆ ಲೀಡರ್ ಗಟ್ಟಿಯಾಗಿರಬೇಕು.
ಖಂಡಿತ
ಚಿದಾನಂದ ಯಾವಾಗಲೂ ನಮ್ಮ ಪ್ರೆಸಿಡೆಂಟ್ರು ಕುರುಂಜಿ ವೆಂಕಟರಮಣ ಅದೇ ಹೇಳ್ತಾಯಿದ್ರು,
ಲೀಡರ್ ಗಟ್ಟಿಯಾಗಿರಬೇಕು.
ನೀವು ಲೀಡರ್ ಗಟ್ಟಿಯಾಗಿರಬೇಕು. ಅವರು ಒಂದಿನ ಸಾಯಂಕಾಲ ನಾವು ಕಾಲೇಜಿಂದ ಹೊರಗೆ ಬರ್ತಾ ಇದ್ದದ್ದು ಸಾಯಂಕಾಲ ಸಾಧಾರಣ 6:30, ನಾನು ಬರೆದಿದ್ದೇನೆ ಅದರಲ್ಲಿ.
ಹ್ಞೂ,
ನಮ್ಮ ಇಬ್ಬರನ್ನು ನೋಡಿ, ನನ್ನ ಮತ್ತು ನಮ್ಮ ಪತಿ ಹಾಗೆ ಹಸ್ಬೆಂಡನ್ನು ನೋಡಿಬಿಟ್ಟು ಅವ್ರಿಗೆ ಅಷ್ಟು ಖುಷಿ ಆಯಿತು. ಓ ಪತಿ ಪತ್ನಿಯರು ಒಟ್ಟಿಗೆ ಸಿಕ್ಕಿದ್ದೀರಾ, ತುಂಬ ಸಂತೋಷ ಆಯಿತು, ನಿಮ್ಮ ಹತ್ರ ಸ್ವಲ್ಪ ನನಗೆ ಮನಸಾರೆ ಮಾತಾಡಬೇಕು ಅಂತ ಕರ್ಕೊಂಡು ಹೋದರು. ಆಮೇಲೆಲ್ಲ ಕಾಲೇಜಿನ ವಿಷಯ ಎಲ್ಲ ಮಾತಾಡಿ ಕೊನೆಗೆ ಹೇಳಿದರು, ನೋಡಿ ಡಾಕ್ಟ್ರೇ, ಈ ವಿದ್ಯಾಸಂಸ್ಥೆ ನನ್ನ 8 ವರ್ಷಗಳ ಸತತ ಪ್ರಯತ್ನದಿಂದ ಮಾಡಿದ್ದು, ಇದು ನನ್ನ ಕನಸಿನ ಕೂಸು, ಇದನ್ನು ನಿಮ್ಮ ಉಡಿಯಲ್ಲಿ ಹಾಕ್ತೇನೆ, ಇದನ್ನು ಬೆಳೆಸೋದು ನಿಮ್ಮ ಕರ್ತವ್ಯ ಅಂತ ಹೇಳಿದರು.
ಮಾಡಿದ್ದು. ಹ್ಞೂ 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 ಹೇಳಿದ್ರಲ್ಲ.
ಆವಾಗ ನನಗೆ ಒಂಥರ ಮನಸ್ಸಿಗೆ ಆಯಿತು, ನಾನು ಸತ್ಯವಾಗಿ ಈ ಸಂಸ್ಥೆಗಾಗಿ ದುಡಿಬೇಕು ಅನ್ನೋ ಒಂದು ನನ್ನ ತಲೆಯಲ್ಲಿ ಹೋಯಿತು.
ಲಾಯಲ್ಲಾಗಿ ದುಡಿಬೇಕು, ಮೇಲೆ ಬರಬೇಕು ಸಂಸ್ಥೆ ಅಂತ.
ಖಂಡಿತವಾಗಿಯೂ.
ಹೌದು. ಅಲ್ಲ, ನಾವು ಎಲ್ಲೇ ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡಿದರೂ ನೋಡಿ, ನನಗೆ ಅದೊಂದು, ಈಗ ಮೈಸೂರು ಮೆಡಿಕಲ್ ಕಾಲೇಜ್ ಏನು ನನ್ನ ಅಲ್ಮಾ ಮೆಟ್ರಲ್ಲ, ನಾವು ಓದಿದ್ದು ಹುಬ್ಬಳ್ಳಿಯಲ್ಲಿ, PG UG ಎಲ್ಲ ಮಾಡಿದ್ದು.
ಆ ಸಂಸ್ಥೆ
ಆದರೆ ಅಲ್ಲಿ ನಾನು 17 ವರ್ಷ ಹೆಡ್ ಆಫ್ the department ಆಗಿದ್ದೆ, ಆಮೇಲೆ ಪ್ರಿನ್ಸಿಪಾಲ್ ಆದೆ 4 ವರ್ಷ. ಅದು ನನ್ನ ಸಂಸ್ಥೆ ಅಂತ ಹೇಳ್ಬಿಟ್ಟು ನಾನು ಅಫ್ಕೋರ್ಸ್ ನನ್ನ ಮಗಳಲ್ಲಿ ಓದಿದ್ಲು. ನಾವು ಎಲ್ಲಿ ಕೆಲಸ ಮಾಡ್ತೇವೋ ಒಂದು ಥರ ನಮ್ಮದೇ ಮನೆ, ನಮ್ಮ ಸಂಸ್ಥೆ ಅಂತ ಹೇಳ್ಬಿಟ್ಟು ಲಾಯಲ್ ಆಗಿ ಕೆಲಸ ಮಾಡಬೇಕು ಅಲ್ವಾ?
ಹೌದು ಹೌದು. ಓಕೆ. ಶೀಲಾಜಿ ನಾಯಕ್ ಅವರು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದರು, ತುಂಬ ವಿಚಾರಗಳನ್ನು ಹೇಳಿದರು. KVGಯ ಬಗ್ಗೆ ಮಾತಾಡಿದರು, KVGಯ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಹೇಳಿದರು, ಕುರುಂಜಿಯವರ ಜೊತೆಗಿನ ಒಡನಾಟದ ಬಗ್ಗೆ ಹೇಳಿದರು, ಹಾಗೆ ಅವರ ಅನಾಟಮಿ ಬಗ್ಗೆ ಹೇಳಿದರು, ಅವರ ಹವ್ಯಾಸದ ಬಗ್ಗೆ ಮಾತಾಡಿದರು, ಚೆನ್ನಕೇಶವನ ರಥದ ಬಗ್ಗೆ ಅವರು ಮಾತಾಡಿದರು.
ಅದು.
ಪ್ರತಿಯೊಂದು ಕೂಡ ನಿಮಗೆ ಖುಷಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ಅದೇ ಥರ ನಿರಂತರ ಕಾರ್ಯಕ್ರಮಕ್ಕಾಗಿ ನೋಡ್ತಾ ಇರಿ News Notout.